ನೀನಿಂದು ಇಲ್ಲಿ ಬಂದಿದ್ದೀಯಾ ಅಂದರೆ ಒಂದು ಕಾರಣ ಇದೆ. ನಿನ್ನೊಳಗೆ ಏನೋ ಕಾಡ್ತಾ ಇದೆ. ನಿನ್ನ ಮನಸ್ಸು ಹೇಳ್ತಾ ಇದೆ, ನಾನಿನ್ನಷ್ಟು ಮಾಡಬಹುದು, ಆದ್ರೆ ಆಗ್ತಾ ಇಲ್ಲ ಅಂತ. ಈ ಮಾತು ಕೇಳ್ತಾ ಇದ್ಯಾ? ಹೌದು, ಇದು ನಿನ್ನ ಕಥೆ. ಭಾಗ ಒಂದು, ನೋವಿನಿಂದಲೇ ಆರಂಭವಾಗುವ ಪ್ರಯಾಣ. ನಾವೆಲ್ಲರೂ ಹುಟ್ಟೋವಾಗ ಒಂದೇ ತರಹಲ್ಲ. ಕೆಲವರಿಗೆ ಸುಖ ಸಿಗುತ್ತೆ, ಕೆಲವರಿಗೆ ಹೋರಾಟ. ಕೆಲವರು ಬೆಳ್ಳಿ ಚಮಚ ಹಿಡ್ಕೊಂಡು ಹುಟ್ತಾರೆ, ಕೆಲವರು ಖಾಲಿ ಕೈಯಲ್ಲಿ ಹುಟ್ಟಿ ಜೀವನವೇ ಹೋರಾಟ ಅಂತ ಕಲ್ತ್ಕೊಳ್ತಾರೆ. ನೀನಿ ಯಾವ ವರ್ಗಕ್ಕೆ ಸೇರಿದವನು? ದಿನಗಟ್ಟಲೆ ಕೆಲಸ ಮಾಡಿ ಕೂಡ ಹಣ ಕೈಯಲ್ಲಿ ಉಳಿಯಲ್ಲ. ಯಾರೋ ನಿನ್ನನ್ನು ಲೈಟಾಗಿ ನೋಡ್ತಾರೆ, ನಿನ್ನಿಂದ ಏನೂ ಆಗಲ್ಲ ಅನ್ನೋ ಮಾತು ಕೇಳಿರ್ಬಹುದು. ಕುಟುಂಬದ ಜವಾಬ್ದಾರಿ ನಿನ್ನ ತಲೆ ಮೇಲಿದೆ. ಕನಸಿದೆ, ಆದ್ರೆ ದಾರಿ ಕಾಣಿಸ್ತಾ ಇಲ್ಲ. ಇದು ದುರ್ಬಲತೆಯಲ್ಲ, ಇದು ಸಿದ್ಧವಾಗ್ತಿರೋ ಶಕ್ತಿ. ಭಾಗ ಎರಡು, ಸೋಲು ಅನ್ನೋದು ಕೊನೆಯಲ್ಲ. ಒಮ್ಮೆ ಯೋಚನೆ ಮಾಡು. ಬೀಜ ಮಣ್ಣಲ್ಲಿ ಹೂತು ಹೋಗುವಾಗ ಅದಕ್ಕೆ ನೋವಾಗ್ತಾ ಇಲ್ವಾ? ಮಳೆಯಲ್ಲೇ ಅದು ಕುಗ್ಗುತ್ತೆ, ಬಿಸಿಲಲ್ಲಿ ಸುಡ್ತಾ ಇರತ್ತೆ, ಗಾಳಿ ಬೀಸಿದ್ರೆ ಅಲ್ಲಾಡುತ್ತೆ. ಆದ್ರೆ ಒಂದು ದಿನ ಅದೇ ಬೀಜ ಮರವಾಗತ್ತೆ. ನೀನು ಈಗ ಬೀಜದ ಹಂತದಲ್ಲಿದ್ದೀಯಾ. ನಿನ್ನ ನೋವು ನಿನ್ನ ತರಬೇತಿ. ಸೋಲು ನಿನ್ನನ್ನು ಮುರಿಯೋಕೆ ಬರಲ್ಲ, ಸೋಲು ನಿನ್ನನ್ನು ಗಟ್ಟಿಯಾಗಿಸೋಕೆ ಬರುತ್ತೆ. ಕಷ್ಟ ನಿನ್ನನ್ನು ನಿಲ್ಲಿಸೋಕೆ ಅಲ್ಲ, ಕಷ್ಟ ನಿನ್ನನ್ನು ಎಬ್ಬಿಸೋಕೆ. ಭಾಗ ಮೂರು, ಯಾರು ನಿನ್ನನ್ನು ತಡೆಯಬಹುದು? ನಿನ್ನನ್ನು ತಡೆಯೋದು ಯಾರು? ಸಮಾಜ, ಹಣದ ಕೊರತೆ, ವಯಸ್ಸ, ಡಿಗ್ರಿ ಇಲ್ದಿರೋದಾ? ಇಲ್ಲ, ನಿನ್ನ ತಲೆ ಒಳಗಿರುವ ಭಯವೇ ನಿನ್ನ ದೊಡ್ಡ ಶತ್ರು. ಭಯ ಹೇಳುತ್ತೆ, ಇದು ನಿನ್ನಿಂದಾಗಲ್ಲ, ಜನ ಏನ್ ಹೇಳ್ತಾರೆ, ಫೇಲ್ ಆದ್ರೆ? ಆದ್ರೆ ಸತ್ಯ ಏನು ಗೊತ್ತಾ? ಫೇಲ್ ಆಗದವನು ಯಾವತ್ತೂ ಗೆದ್ದಿಲ್ಲ, ನೋವು ಅನುಭವಿಸದವನು ದೊಡ್ಡವನಾಗಿಲ್ಲ, ರಿಸ್ಕ್ ತಗೊಳ್ದವನು ಇತಿಹಾಸ ಮಾಡಿಲ್ಲ. ಭಾಗ ನಾಲ್ಕು, ಸಕ್ಸಸ್ ಅನ್ನೋದು ಏನು? ಸಕ್ಸಸ್ ಅಂದ್ರೆ ದೊಡ್ಡ ಮನೆ ಅಲ್ಲ, ಸಕ್ಸಸ್ ಅಂದ್ರೆ ಕಾರು ಅಲ್ಲ, ಸಕ್ಸಸ್ ಅಂದ್ರೆ ಜನರ ಮುಂದೆ ಸ್ಟೈಲ್ ಅಲ್ಲ. ಸಕ್ಸಸ್ ಅಂದ್ರೆ ನಿನ್ನ ತಾಯಿ ನಗು, ನಿನ್ನ ತಂದೆಯ ಕಣ್ಣುಗಳಲ್ಲಿ ಗರ್ವ, ನಿನ್ನ ಆತ್ಮಕ್ಕೆ ಶಾಂತಿ. ನೀನು ರಾತ್ರಿ ಮಲಗುವಾಗ ಇಂದು ನಾನು ನನ್ನ ಮಟ್ಟಿಗೆ ಸತ್ಯವಾಗಿದ್ದೆ ಅಂತ ಹೇಳಬಂದರೆ ಅದೇ ಸಕ್ಸಸ್. ಭಾಗ ಐದು, ಒಂದು ಸಾಮಾನ್ಯ ಹುಡುಗನ ಕಥೆ. ಒಂದು ಸಣ್ಣ ಊರಿನ ಹುಡುಗ.
ಬಡ ಕುಟುಂಬ, ಅಪ್ಪ ದಿನಗೂಲಿ ಕಾರ್ಮಿಕ, ಅಮ್ಮ ಮನೆ ಕೆಲಸ. ಅವನ ಕನಸು ಒಳ್ಳೆ ಜೀವನ. ಜನ ನಗಿದ್ರು, ಇವನ್ ಏನ್ ಸಾಧನೆ ಮಾಡ್ತಾನೆ ಅಂತ. ಅವನ ಬಳಿ ಡಿಗ್ರಿ ಇರ್ಲಿಲ್ಲ, ಸಪೋರ್ಟ್ ಇರ್ಲಿಲ್ಲ, ಹಣ ಇರ್ಲಿಲ್ಲ. ಆದ್ರೆ ಅವನ ಬಳಿ ಒಂದೇ ಒಂದು ಥಿಂಗಿತ್ತು, ಬಿಡದ ಮನಸ್ಸು. ಪ್ರತಿದಿನ ಸ್ವಲ್ಪ ಸ್ವಲ್ಪ ಕಲಿತ, ಸ್ವಲ್ಪ ಸ್ವಲ್ಪ ಪ್ರಯತ್ನ ಮಾಡಿದ, ಬಿದ್ದು ಮತ್ತೆ ಎದ್ದು ನಿಂತ. ಇಂದು ಅವನೇ ಜನರಿಗೆ ಸ್ಫೂರ್ತಿ. ಅವನ ಹೆಸರು ಮಹತ್ವವಲ್ಲ, ಅವನ ಮನಸ್ಸೇ ಪಾಠ. ಭಾಗ ಆರು, ನಿನ್ನ ಸಮಯ ಬರತ್ತೆ. ಎಲ್ಲರ ಜೀವನದಲ್ಲೂ ಒಂದು ಸಮಯ ಬರುತ್ತೆ. ಅಲ್ಲಿ ಯಾರೂ ನಂಬಲ್ಲ, ಎಲ್ಲರೂ ದೂರ ಹೋಗ್ತಾರೆ, ನೀನು ಒಬ್ಬನೇ ಉಳಿತೀಯ. ಆ ಸಮಯದಲ್ಲಿ ನೀನು ನಿನ್ನ ಮೇಲೆ ನಂಬಿಕೆ ಇಟ್ಟರೆ ಕಾಲವೇ ನಿನ್ನ ಪರವಾಗಿ ತಿರುಗುತ್ತೆ. ಇಂದು ನಿನ್ನ ಸಮಯ ಅಲ್ಲ ಅಂತ ಬೇಜಾರು ಮಾಡ್ಕೋಬೇಡ. ಇಂದು ನಿನ್ನ ತಯಾರಿ ಸಮಯ. ಭಾಗ ಏಳು, ಐದು ನಿಯಮಗಳು ಜೀವನ ಬದಲಾಯಿಸೋಕೆ. ಒಂದು, ನಿನ್ನನ್ನು ನಿನ್ನೊಡನೆ ಹೋಲಿಸು. ಪ್ರತಿದಿನ ಒಂದು ಪರ್ಸೆಂಟ್ ಸುಧಾರಣೆ. ನೆಗೆಟಿವ್ ಜನರಿಂದ ದೂರ. Discipline greater than motivation. ಬಿಡೋದು ಎಂದಿಗೂ ಆಯ್ಕೆಯಲ್ಲ. ಭಾಗ ಎಂಟು, ಕೇಳು, ಇದು ನಿನ್ನ ಕರೆ. ನೀನು ಸಾಮಾನ್ಯವಲ್ಲ. ನೀನು ಇಲ್ಲಿಗೆ ಬಂದಿದ್ದೀಯಾ ಅಂದರೆ ನಿನ್ನೊಳಗೆ ಏನೋ ದೊಡ್ಡದಿದೆ. ನಿನ್ನ ಕಥೆ ಇನ್ನೂ ಮುಗಿದಿಲ್ಲ. ನಿನ್ನ ಸಮಯ ಬರ್ತಾ ಇದೆ. ಇಂದು ಅಲ್ಲ ಅಂದ್ರೂ ನಾಳೆ ಅಥವಾ ನಾಡಿದ್ದು. ಆದ್ರೆ ಒಂದು ದಿನ ನೀನು ಹಿಂದೆ ತಿರುಗಿ ನೋಡಿ ಹೇಳ್ತೀಯಾ, ಫಾರ್ ಆ ದಿನ ನಾನು ಬಿಡ್ಲಿಲ್ಲ, ಅದಕ್ಕೆ ಇಂದು ನಾನಿಲ್ಲಿದ್ದೇನೆ. ಕೊನೆಯ ಮಾತು, ಎಮೋಷನಲ್ ಪೀಕ್. ನಿನ್ನ ಕಣ್ಣಲ್ಲಿ ನೀರು ಇದ್ದರೆ ಅದು ದುರ್ಬಲತೆಯಲ್ಲ, ಅದು ನಿನ್ನೊಳಗಿನ ಹೋರಾಟದ ಗುರುತು. ನೀನು ಇವತ್ತು ಬಿದ್ದಿದ್ದೀಯಾ, ಪರ್ವಾಗಿಲ್ಲ, ಮತ್ತೆ ಎದ್ದು ನಿಲ್ಲು, ಮತ್ತೆ ಪ್ರಯತ್ನಿಸು, ಮತ್ತೆ ನಿನ್ನ ಕನಸಿಗೆ ಓಡು. ಜೀವನ ಯಾವತ್ತೂ ಬಿಡದವನನ್ನು ಸೋಲಿಸಲ್ಲ. ಹಾರ್ಟ್ಲಿ, ನಿನ್ನ ಹೃದಯ ತಟ್ಟಿದ್ದರೆ ಇನ್ನೊಬ್ಬನ ಜೀವನ ಬದಲಾಯಿಸೋಕೆ ಶೇರ್ ಮಾಡು. ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.